ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಅರವತ್ತೆಂಟನೇ ಪರಿನಿರ್ವಾಣ ದಿನದಂದು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮೌಢ್ಯ ವಿರೋಧಿ ಕಾರ್ಯಕ್ರಮವನ್ನು ಇಂದು ಶಿಡ್ಲಘಟ್ಟ ತಾಲೂಕು ಬಳುವನಹಳ್ಳಿ ರುದ್ರಭೂಮಿಯಲ್ಲಿ ಆಯೋಜಿಸಲಾಯಿತು. ಸ್ಮಶಾನದಲ್ಲಿ ನಾನ್ವೆಜ್ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಸ್ಮಶಾನದಲ್ಲಿ ಮಧ್ಯಾಹ್ನದ ಊಟವನ್ನು ಮುಗಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಹೇಮಾವತಿರವರು ಅಂಬೇಡ್ಕರ್ ರವರ ವಿಚಾರಗಳು ಹಾಗೂ ಮೌಢ್ಯದ ಬಗ್ಗೆ ತುಂಬಾ ಅದ್ಭುತವಾಗಿ ಮಾತನಾಡಿದರು. ಆದಿಮ ಸಾಂಸ್ಕೃತಿಕ ಕೇಂದ್ರದ ಮುನಿಸ್ವಾಮಿರವರು ವಿಜ್ಞಾನದ ಪ್ರಕಾರ ಲಕ್ಷಾಂತರ ವರ್ಷಗಳ ಹಿನ್ನೆಲೆ ಇಡೀ ಪ್ರಪಂಚ ಸೃಷ್ಟಿಯ ಬಗ್ಗೆ ಮತ್ತು ಮೌಢ್ಯದ ಬಗ್ಗೆ ಅರ್ಥಪೂರ್ಣವಾಗಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಮುಖಂಡರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರಾಜ್ಕಾಂತ್, ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಎ ವೆಂಕಟೇಶ್, ತಾಲೂಕು ಸಂಚಾಲಕ ಟಿಎ ಚಲಪತಿ, ಸಂಘಟನಾ ಸಂಚಾಲಕರಾದ ಎಲ್ ವೆಂಕಟೇಶ್, ಮಹಿಳಾ ಸಂಚಾಲಕಿ ಶಶಿಕಲಾ, ಚೆನ್ನಕೇಶವ, ದೊಡ್ಡ ತಿರುಮಲಪ್ಪ, ಮುನಿಕದರಪ್ಪ, ಇನ್ನು ದಲಿತ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅಂಬೇಡ್ಕರ ಜೈ ಭೀಮ್, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು, ದಲಿತರ ಹಾದಿಲಿ ಬರಿಕಲ್ಲು. ಹೋದ ಹೋದಲೆಲ್ಲ ಹಸಿ ಬಿಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅಮರಗೊಳಿಸುವೆವು ನಿನ್ನ ನಾಮ. ಶಪಥಗೈಯುವೆವು ಇಂದೇನೆ, ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಮೌಢ್ಯ ವಿರೋಧಿ ಮತ್ತು ಮೂಢನಂಬಿಕೆಗಳ ವಿರುದ್ಧ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ರುದ್ರಭೂಮಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ರುದ್ರಭೂಮಿಯಲ್ಲಿ ದೆವ್ವ ಇದೆ, ಭೂತ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಜನ ಎದುರುವ ಸಲುವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಏನಪ್ಪಾ ಅಂತಂದ್ರೆ, ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಇಟ್ಟಿಗೆ ಮಾಡೋರು ನಾವು, ಕಲ್ಲನ್ನ ತಯಾರು ಮಾಡೋರು ನಾವು, ಗೋಡೆ ಕಟ್ಟೋದು ನಾವು. ಒಂದು ದೇವಸ್ಥಾನ ಪೂರ್ತಿ ಕಟ್ ದೇವಸ್ಥಾನ ಎಲ್ಲ ರೆಡಿ ಆದ್ಮೇಲೆ ನಾವು ಹೊರಗಡೆ ಇರ್ತೀವಿ, ಅವರು ಒಳಗಿರ್ತೀವಿ. ಈ ಮೌಢ್ಯಾಚಾರ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಯಾರಿಗೇನು ಕಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಕಾಳರಾಮನ ದೇವಸ್ಥಾನಕ್ಕೆ ಪ್ರವೇಶ ಮಾಡಕ್ ಹೋಗ್ತಾರೆ. ಅಲ್ಲಿ ಈ ದೇಶದ ಮನುವಾದಿಗಳು ಅಂಬೇಡ್ಕರ್ ಅವರನ್ನ ದೇಶದ ಬಿಟ್ಕೊಳ್ಳೋದಿಲ್ಲ.
ಮೂಢನಂಬಿಕೆಗಳು ಇವತ್ತು ನಮ್ಮ ಜೀವನದ ಅವಿಭಾಜ್ಯ ಅಂಗಗಳಾಗ್ಬಿಟ್ಟವೆ. ಮೂಢನಂಬಿಕೆಗಳಲ್ಲೇ ನಾವು ಬದುಕಂಗೇ ಇಲ್ಲ.
ಈ ಮೂಢ ನಂಬಿಕೆಗಳು ಯಾರು ಹುಟ್ಟಾಕಿದ್ರು ಅಂತ ಹುಡ್ಕೊಂಡು ಹೋದ್ರೆ ಗೊತ್ತಿಲ್ಲದೆ ಮೂಢನಂಬಿಕೆ ಮಾಡ್ತಕ್ಕಂಥ ಒಂದಾದ್ರೆ, ಗೊತ್ತಿಲ್ಲದೇನೆ ಬೇಕಂತಲೇ ಸೃಷ್ಟಿ ಮಾಡಿರ್ತಕ್ಕಂಥ ಮೂಢನಂಬಿಕೆಗಳು ಬಹಳ ಅಪಾಯಕಾರಿಯಾಗಿದ್ದಾವೆ ನಮ್ಮ ಜೀವನದಲ್ಲಿ ಇದಾವೆ. ಸುಮಾರು ನೂರಾರು ಕೋಟಿ ವರ್ಷಗಳ ಹಿಂದೆ ಸ್ನೇಹಿತರೆ, ನಾವಿವತ್ತು ಇಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಭೂಮಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನಕ್ಷತ್ರ ಇಲ್ಲ, ಪಕ್ಷಿ ಜಾತಿ ವೃಕ್ಷ ಜಾತಿಗಳಿಲ್ಲ, ಯಾವುದು ಇಲ್ಲ. ಏನಿತ್ತು ಅವಾಗ ಹಂಗಂದ್ರೆ ಸೈನ್ಸ್ ಹೇಳ್ತಕ್ಕಂಥದ್ದು ಬರೀ ಕತ್ತಲ, ಜೀವಿ ಇಲ್ಲ ಇಲ್ಲಿ, ಮರಗಳಿಲ್ಲ, ಜೀವಿಗಳಿಲ್ಲ, ಪ್ರಾಣಿ ಇಲ್ಲ, ಪಕ್ಷಿಗಳಿಲ್ಲ, ಎಲ್ಲ ಕತ್ತಲಿತ್ತು, ಕತ್ಲು, ಬರೀ ಕತ್ಲು, ಮೌನ, ಸೌಂಡ್ ಇಲ್ಲ. ಒಂದ್ ರೀತಿಯಾದ ಮೇಘಗಳಿದಾವಲ್ಲ, ಆ ತರದ ಒಂದು ಅನಿಲಗಳಿಂದ ಇರ್ತು ಅಂತ ಸೈನ್ಸ್ ಹೇಳ್ತಾ ಇದೆ. ಏನಾಯ್ತೋ ಯಾರಿಗೂ ಗೊತ್ತಿಲ್ಲ ಅದು ಯಾಕೆ ಈ ಸೃಷ್ಟಿ ಶುರುವಾಯ್ತಂತ ಇವತ್ತಿಗೆ ಯಾರಿಗೂ ಕಂಡಿಡ್ದಿಲ್ಲ, ಸಾಧ್ಯ ಆಗ್ಲಿಲ್ಲ, ಬಹುಶಃ ಮೋಸ್ಟ್ಲಿ ಸಾಧ್ಯ ಕೂಡ ಆಗದು. ಇದಕ್ಕಿದ್ದಂಗೆ ಈ ಕತ್ತಲಿರ್ತಕ್ಕಂಥದ್ದು, ಅನಿಲಗಳನ್ನ ತುಂಬಿಕೊಂಡಿರ್ತಕ್ಕಂಥ ಈ ಮೌನವಾಗಿರ್ತಕ್ಕಂಥ ಈ ಶೂನ್ಯವಾದ ಶೂನ್ಯ ಎಲ್ಲವೂ ಏನೂ ಇಲ್ಲ, ಯಾರು ಇಲ್ಲ. ನಾವಾಗ ಹೇಳ್ದಂಗೆ ಇದ್ದಕ್ಕಿದ್ದಂಗೆ ಬೆಳಕು ಕಾಣಿಸ್ಕೊಂತದೆ, ಅದರಲ್ಲಿ ಒಂದು ಪರಿವರ್ತನೆ ಆಗ್ತದೆ, ಬಾಂಬ್ ಸ್ಫೋಟ ಆಗ್ತದಲ್ಲ, ಹಂಗೆ ಸ್ಫೋಟ ಆಗ್ಬಿಡ್ತದೆ. ಈ ಸ್ಫೋಟ ಆದಾಗ ಸೂರ್ಯ, ಚಂದ್ರ, ಭೂಮಿ ಎಲ್ಲ ಚೆದರೋಗ್ಬಿಡ್ತದೆ, ಎಲ್ಲ ಕಡೆ ಚೆದರೋಗಿ ಇವೆಲ್ಲ ನಿರ್ಮಾಣ ಆಗ್ತದೆ. ಕೋಟ್ಯಾನು ವರ್ಷಗಳ ಕಾಲ, ಲಕ್ಷಾಂತರ ವರ್ಷಗಳ ಭೂಮಿ ಸುಡ್ತಾನೇ ಇರ್ತದೆ, ಸುಡ್ತಾನೆ ಇರ್ತದೆ, ಸುಡ್ತಾನೆ ಇರ್ತದೆ. ಅದಕ್ಕೆ ನಿಮ್ಗೆ ಎಕ್ಸಾಂಪಲ್ ಏನಂದ್ರೆ, ಕಲ್ಲಿದ್ದಲು ಅಂತ ನಾವು ತೆಗಿತೀವಿ ಒಳಗಡೆ ಕಲ್ಲಿದ್ದಲು, ಅದ್ ನೆನ್ಸ್ಕೊಂಡ್ರೆ ನಿಮ್ಗೆ ಆವಾಗ ಸುಟ್ಟಿರ್ತಕ್ಕಂಥವೆಲ್ಲ ಕೂಡ. ಆಮೇಲೆ ಇದಾದ್ಮೇಲೆ ಎಲ್ಲ ಕೂಡ ಸೂರ್ಯ ಚಂದ್ರ ಎಲ್ಲ ಉದಯ ಆಗ್ತದೆ, ಭೂಮಿ ಉದಯ ಆಗ್ತದೆ. ಅದು ಲಕ್ಷಾಂತರ ವರ್ಷಗಳಾದ ಮೇಲೆ ಎಲ್ಲೋ ನೀರಲ್ಲಿ ಪ್ರಾಣಿ ಉಟ್ಕೊಂತದೆ, ನೀರಿನಲ್ಲಿ ಫಸ್ಟ್ ಎರಡು ತಲೆ ಇತ್ತು ಅಂತ ಹೇಳ್ತಾರೆ. ಒಂದು ಪ್ರಾಣಿ, ಸಣ್ಣ ಸಣ್ಣ ಕ್ರಿಮಿಗಳು ಪ್ರಾಣಿಗಳು ಉಟ್ಕೊಂತವೆ, ಮರಗಿಡಗಳು ಉಟ್ಕೊಂತವೆ, ಎಲ್ಲ ಸೃಷ್ಟಿ ಆಗತ್ತೆ.
ನಾ ಈಗ ಹೋಗ್ತೀನಿ ಇರಪ್ಪ, ಇಲ್ಲಿದ್ದೀನಿ, ಬರ್ತೀನಿ ಇರ, ಫೋನ್ ಮಾಡ್ತೀನಿ.
ಅಗ್ನಿ, ವಾಯು ಎಲ್ಲ ಕೂಡ ಪಂಚಭೂತಗಳೆಲ್ಲ ನಿರ್ಮಾಣ ಆಗ್ತವೆ.
ಇಲ್ಲಿ ಕೆಳಗಿದ್ದೀನಿ,
ನಿರ್ಮಾಣ ಆದ ಮೇಲೆ ಸುಮಾರು ನಾಲ್ಕು ಲಕ್ಷ ವರ್ಷದ ಹಿಂದೆ, ಜಾಸ್ತಿ ಇಲ್ಲ, ನಾಲ್ಕು ಲಕ್ಷ ವರ್ಷದ ಹಿಂದೆ ಮಾನವ ಮಾನವ ಹುಟ್ಟಿರೋದು, ಮಾನವ ಜಾತಿ ನಾಲ್ಕು ಲಕ್ಷ ವರ್ಷಗಳ ಹಿಂದೆ ಮಾನವ ಜಾತಿ ಹುಟ್ಟಿರ್ತಕ್ಕಂಥದ್ದು.
ಇಲ್ಲಿ
ಎಷ್ಟೋ ಕೋಟಿ ವರ್ಷಗಳಿಂದ ಜೀವ ಜಂತುಗಳೆಲ್ಲ ಇದ್ದಾವೆ, ಎಲ್ಲ ಕೂಡ ಸೃಷ್ಟಿಯಾಗಿದ್ದಾವೆ. ಅಂದ್ರೆ ನೀವು ನಾವೆಲ್ಲ ಮಾನವನ ಹುಟ್ಟೋಕ್ಕೂ ಮೊದಲೇನೆ ನಿಮಗೆ ಬೇಕಾದಂತ ಎಲ್ಲವನ್ನು ಸೃಷ್ಟಿ ನಿಮ್ಗೆ ಕೊಟ್ಬಿಟ್ಟಿದೆ. ಗಾಳಿ, ನೀರು, ಬೆಳಕು, ಭೂಮಿ, ಆಹಾರ, ಅನ್ನ, ಏನ್ ಬೇಕೋ ಮನುಷ್ಯನಿಗೆಲ್ಲ ಕೊಟ್ಬಿಟ್ಟಿದೆ.
ಆನಂತರ ಈ ಪ್ರಕೃತಿ ಮನುಷ್ಯನ ಸೃಷ್ಟಿ ಮಾಡಿದ್ದು. ಪ್ರಕೃತಿ ನಮ್ಮನ್ನ ಸೃಷ್ಟಿ ಮಾಡುತ್ತೆ. ಮನುಷ್ಯ ಹುಟ್ಟಿದ ಮೇಲೆ ಎಷ್ಟೋ ಇವಾಗ ಲಕ್ಷಾಂತರ ವರ್ಷಗಳಾಗಿದೆ, ಏನೇನೋ ಆಗೋಗ್ಬಿಟ್ಟದೆ ಬಿಡಿ, ಅದೆಲ್ಲ ಸೇರ್ತದೆ, ನಮ್ಗೆ ಬೇಕಾಗಿಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಏನಪ್ಪಾ ಅಂದ್ರೆ, ಎಲ್ಲಿ ಕೂಡ ನೀರಲ್ಲಿ, ಬೆಳಕಲ್ಲಾಗ್ಲಿ, ನೀರಿನಲ್ಲಾಗ್ಲಿ, ಸೂರ್ಯನಲ್ಲಾಗ್ಲಿ, ನೀರಿನಲ್ಲಾಗ್ಲಿ ಮನುಷ್ಯ ಬಿಟ್ರೆ ಮನುಷ್ಯ ಒಂದೇ ಒಂದೊಂದು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿದ್ದಾರೆ ಅಂತ ಹೇಳ್ತಾರೆ ಅಧ್ಯಾತ್ಮದಲ್ಲಿ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಕರೆಕ್ಟ್ ಆಗಿರ್ಬೋದು, ಜಾಸ್ತಿ ಇರ್ಬೋದು, ಕಡಿಮೆ ಬಿಟ್ಬಿಡಿರೋದು ಇಷ್ಟು ಇದಾವಂತೆ. ಆದ್ರೆ ಮನುಷ್ಯ ಒಬ್ಬ ಮಾತ್ರ, ಒಂದು ಪ್ರಾಣಿ ಮಾತ್ರ ನಗ್ತದೆ ಮತ್ತು ಮಾತಾಡ್ತದೆ ಇಷ್ಟೇ, ಯಾವ ಪ್ರಾಣಿಗೂ ಇದಿಲ್ಲ. ಆದ್ರೆ ಮನುಷ್ಯ ಬರ್ತಾ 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 ಈಗ ದೇವರು ಸೃಷ್ಟಿ ಮಾಡ್ಕೊಂಡು, ಧರ್ಮಗಳು ಸೃಷ್ಟಿ ಮಾಡ್ಕೊಂಡ್ರು, ಎಲ್ಲಾ ಸೃಷ್ಟಿ ಮಾಡ್ಕೊಂಡ್ರು, ಚಕ್ರವರ್ತಿಗಳು ಆದ್ರು, ರಾಜರು ಆದ್ರು, ಇವತ್ತು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ನಾವೆಲ್ಲ ಬದುಕ್ತಾ ಇದ್ದೇವೆ. ಆದ್ರೆ ಯಾರಿಗೂ ಇಲ್ಲದೆ ಇರತಕ್ಕಂಥ ಜಗತ್ತಿನಲ್ಲಿ ಯಾವ ಪ್ರಾಣಿ ಪಕ್ಷಿಗೆ ಇಲ್ಲದೆ ಇರತಕ್ಕಂಥ ದುಃಖ, ಸಂಕಟ, ಯಾತನೆ, ದಾಹ ಎಲ್ಲ ಮನುಷ್ಯನಿಗೆ ಉಟ್ಕೊಂಡು ಮನುಷ್ಯನಲ್ಲಿ ಮಾತ್ರ ಉದ್ಭವ ಆಗಿದೆ. ಯಾವ ಬೆಳಕು ಕೂಡ ಯಾವ ಪ್ರಾಣಿ ಜಗತ್ತಿಗೂ ಒಂದು ಸಣ್ಣ ವ್ಯತ್ಯಾಸ ಮಾಡೋದಿಲ್ಲ. ಯಾರಿಗೆ ದಾಹ ಆಗ್ಲಿ ನೀರು ಅದು ದಾಹವನ್ನು ಹಿಂಗ್ಸುತ್ತೆ, ಯಾರಿಗೂ ತಾರತಮ್ಯ ಮಾಡಲ್ಲ. ಅಗ್ನಿ ಯಾರಿಗೂ ತಾರತಮ್ಯ ಮಾಡಲ್ಲ, ಆಕಾಶ ಯಾರಿಗೂ ತಾರತಮ್ಯ ಮಾಡಲ್ಲ, ಆಹಾರ ಯಾರಿಗೂ ತಾರತಮ್ಯ, ಯಾವುದು ಕೂಡ, ಮರ ಗಿಡ ಬಳ್ಳಿ ಏನು ಕೂಡ. ಮನುಷ್ಯನಲ್ಲಿ ಯಾಕೆ ಇಷ್ಟೊಂದು ವ್ಯತ್ಯಾಸಗಳಾಗಿದ್ದಾವೆ? ಇವತ್ತಿನ ದಾಹ ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಮನುಷ್ಯನಿಗೆ ಆಹಾರ ರೈತರು ರಿಸರ್ಚ್ ಮಾಡಿದ್ರೆ ರಕ್ತ ಬರ್ತಾ ಇದೆ. ಮನುಷ್ಯನ ಘಾತಕತನ ಎಲ್ಲಿಗೆ ಹೋಗಿದೆ ಅಂದ್ರೆ ಇವತ್ತು ಎಲ್ಲ ಪದಾರ್ಥಗಳು ವಿಷ ಆಗ್ಬಿಟ್ಟದೆ. ದಿನಕ್ಕೆ ಕಿದ್ವಾಯಿ ಹಾಸ್ಪಿಟಲ್ ಅಲ್ಲಿ ಮೂರು ಸಾವಿರ ಜನ ಬರ್ತಾ ಇದ್ದಾರೆ ಕರ್ನಾಟಕದ ಒಂದೇ ಒಂದು ಹಾಸ್ಪಿಟಲ್ ಅಲ್ಲಿ ಇವತ್ತು ಕ್ಯಾನ್ಸರ್ ಪೇಷಂಟ್ಸ್ ಎಲ್ಲರೂ ಕೂಡ, ನಾವೆಲ್ಲ ಕೂಡ ಕ್ಯಾನ್ಸರ್ ಅಲ್ಲಿ ಕ್ಲೋಸ್ ಆಗ್ತಕ್ಕಂಥ ಸನ್ನಿವೇಶವನ್ನು ಮನುಷ್ಯ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಉಳಿಯಲ್ಲ ಜಗತ್ತು. ಇವತ್ತು ರಿಯಾದ್ ಅಂತಕ್ಕಂಥ ಪ್ರದೇಶದಲ್ಲಿ ಒಂದು ನೂರ ತೊಂಬತ್ತೇಳು ರಾಷ್ಟ್ರಗಳು ಇವತ್ತು ಅಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಮೀಟಿಂಗ್ ಅಂದ್ರೆ, ಇಡೀ ಭೂಮಿ, ನೀರು, ಗಾಳಿ ಎಲ್ಲವೂ ಕೂಡ ವಿಷ ತುಂಬ ತುಳುಕ್ತಾ ಇದೆ. ಎಲ್ಲವೂ ವಿಷ ಆಗ್ಬಿಟ್ಟದೆ, ಯಾರು ಉಳಿಯಂಗಿಲ್ಲ. ಭೂಮಿ ಮಣ್ಣು ಪೂರ್ತಿ ಹೋಗ್ತಾ ಇದೆ. ಮೂರು ಸೆಕೆಂಡ್ಗೆ ನೀವು ಫುಟ್ಬಾಲ್ ಇದು ನೋಡಿರ್ಬೋದಾ, ಫುಟ್ಬಾಲ್ ಫೀಲ್ಡ್ ನೋಡಿದ್ರಲ್ಲ, ಅಷ್ಟು ಮೂರು ಸೆಕೆಂಡ್ಗೆ ಬಂಜೆ ಆಗೋಗ್ತಾ ಇದೆ ಅಂತೆ. ಅದೇನು ಕೆಲ್ಸಕ್ಕೆ ಬರಲ್ಲ. ಇವತ್ತೆಲ್ಲ ಭೂಮಿಗಳನ್ನು ಔಷಧಿಗಳಿಂದ, ಈ ಗೊಬ್ಬರಗಳಿಂದ, ರಾಸಾಯನಿಕ ಗೊಬ್ಬರಗಳಿಂದ ಭೂಮಿ ಸತ್ವವನ್ನು ಕಳ್ಕೊಂಡು ಬಂಜೆ ಆಗ್ತಾ ಇದೆ. ಇಡೀ ಜಗತ್ತು ಎದುರು ಎದುರೋಗ್ಬಿಟ್ಟಿದೆ ಈಗ.
ಯಾಕೆ ಇವತ್ತೆಲ್ಲ ಕೂಡ ನೀವೆಲ್ಲೇ ನೋಡಿ ನಮ್ಮ ಅಭಿವೃದ್ಧಿ ಕೆಲಸ ಹೆಂಗಾಗ್ತಾ ಇದೆ ಅಂದ್ರೆ ಇವತ್ತು ನಮ್ಮ ವಿನಾಶದ ವಿನಾಶದ ಕಡೆ ಹೋಗ್ತಾ ಇದೆ. ಬಂಡೆಗಳು ಬೆಟ್ಟಗಳೆಲ್ಲ ಉರುಳ್ತಾ ಇದ್ದಾವೆ. ಜೀವನದಿಗಳೆಲ್ಲ ಕೂಡ ಇವತ್ತು ಐಸ್ ಲ್ಯಾಂಡ್ಸ್ ಎಲ್ಲ ಕರ್ಗೋಗ್ಬಿಟ್ಟು ಕೋಟ್ಯಾಂತರ ಎಕರೆ ಇರ್ತಕ್ಕಂಥ ಆ ಲ್ಯಾಂಡ್ಸ್ ಅಲ್ಲಿ ಇದಕ್ಕೆ ಬರ್ತಾ ನೀರು ಬರ್ತಾ ಇದೆ. ಜಲಪ್ರಳಯಗಳಾಗ್ತಾ ಇದ್ದಾವೆ, ಊರುಗಳು ಮುಳುಗೋಗ್ತಾ ಇದ್ದಾವೆ. ನೀವೆಲ್ಲ ಮೊನ್ನೆಲ್ಲ ನೋಡಿರ್ಬೋದು, ಸೈಕ್ಲೋನ್ಸ್ ಅಲ್ಲಿ ಏನೇನಾಗಿದೆ ಅಂತ ನೋಡ್ತಾ ಇದ್ದೀರಿ ನೀವು. ನಮ್ಮ ಕರ್ನಾಟಕದಲ್ಲೇ ಬಂಡೆಗಳೆಲ್ಲ ಉರುಳು ಬರ್ತಾ ಇದ್ದಾವೆ, ಎಲ್ಲ ಸಮುದ್ರಗಳು ಬರ್ತಾ ಇದೆ. ಎಲ್ಲ ಫಲವತ್ತೊಂದು ಅಂಗಳ ಫಲವತ್ತಾದಂತ ಭೂಮಿ ತಯಾರಾಗಬೇಕಾದ್ರೆ ಒಂದು ಅಂಗಳ ಐನೂರು ವರ್ಷ ಆಗತ್ತಂತೆ. ಒಂದಂಗಳ ಫಲವತ್ತಾದ ಭೂಮಿ ತಯಾರಾಗಲು ಐನೂರು ವರ್ಷ.
ಬದಲಾವಣೆ ಆಗಬೇಕು. ಬುದ್ಧ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ವಿಚಾರವಂತರು, ಬುದ್ಧಿಜೀವಿಗಳು, ಸಂತರು ಎಲ್ಲರೂ ಕೂಡ ಮಾನವ ಕುಲ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಆಲೋಚನೆಗಳನ್ನು ಇಟ್ಕೊಂಡು ಮಾಡ್ತಾ ಬಂದಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ಆರನೇ ಶತಮಾನದಲ್ಲಿ ಬುದ್ಧ ಒಂದು ಮಾತನ್ನು ಹೇಳ್ತಾನೆ, ಮನುಷ್ಯ ತಾನು ಏನ್ ಮಾಡ್ತಾನೋ ಮತ್ತೆ ಅದನ್ನೇ ಪಡಿತಾನೆ ಅಂತಕ್ಕಂಥದ್ದು ಕೂಡ. ಒಳ್ಳೆಯದನ್ನ ಬಯಸಿದಾಗ ಮನುಷ್ಯ ತಾನು ಒಳ್ಳೆಯದನ್ನ ಬಯ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ರುದ್ರಭೂಮಿಯಲ್ಲಿ ಎಲ್ಲರೂ ಕೂಡ ಒಂದು ಆಚರಣೆ ಮಾಡೋ ಮುಖಾಂತರ ಇಲ್ಲಿ ಏನು ಕೂಡ ಇಲ್ಲ, ಸುತ್ತಲೂ ಭೂಮಿ ಇದೆ, ಎಲ್ಲ ರೈತರು ಕೂಡ ಬೆಳೆ ಇಡ್ತಾ ಇದ್ದಾರೆ. ಬೆಳೆ ಇಡುವಂತ ಸಂದರ್ಭದಲ್ಲಿ ಆ ಎಲ್ಲರೂ ಕೂಡ ಇಲ್ಲೇ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಅದೇ ಭೂಮಿಯಲ್ಲೇ ಅಡಿಗೆ ಮಾಡಿಕೊಂಡು ತಿನ್ಕೊಂಡು ಬರ್ತಾ ಇರ್ತಕ್ಕಂಥ ಬಸವಣ್ಣವರು ಕೂಡ ಇಲ್ಲಿ ಏನೂ ಇಲ್ಲ, ಮನುಷ್ಯನಾಗಿ ಬದುಕ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆದಾಗ ತಾನಾಗಿ ತಾನೇ ಎಲ್ಲ ಕೂಡ ಬದಲಾವಣೆ ಆಗ್ತಕ್ಕಂಥದ್ದನ್ನು ಬಯಸ್ಕೊಂಡು ಸಾಕಷ್ಟು ನೋವುಗಳನ್ನು ಅನುಭವಿಸಿ ಇಡೀ ಮಾನವ ಕುಲ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ದೊಡ್ಡ ಒಂದು ಕೂಡಲ ಸಂಗಮ ಕಟ್ಟುವಂತ ಮುಖಾಂತರ ಈ ದೇಶದ ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅಂದ್ರೆ ಆರನೇ ಶತಮಾನದಲ್ಲಿ ಬ ಬುದ್ಧ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ, ಇವತ್ತಿನ ಆ ಕಾಲಘಟ್ಟದಲ್ಲಿ ಇವತ್ತು ಎಲ್ಲಾ ಕಡೆ ಇಡೀ ಪ್ರಪಂಚಾದ್ಯಂತ ಕೂಡ ಅಂಬೇಡ್ಕರ್ ಅವರ ಆಲೋಚನೆಗಳನ್ನ, ಆದರ್ಶಗಳನ್ನ, ಅವರು ಯಾವ ರೀತಿ ಸಮಾಜ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಕನಸುಗಳನ್ನ ಕಂಡು ಮೌಢ್ಯನೂ ಕೂಡ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಕೂಡ ಈ ದೇಶದ ಸಂವಿಧಾನದ ಆಶಯದ ಅಡಿಯಲ್ಲಿ ಕೂಡ ಮಾಡ್ತಾ ಬಂದಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದನ್ನೇ ಕೂಡ ಹಿಂದೆ ಆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಹಿತ ಈ ಮೌಢ್ಯಾಚರಣೆ ವಿರುದ್ಧ ಕೂಡ ಒಂದು ದೊಡ್ಡ ಕಾರ್ಯಕ್ರಮವನ್ನು ಸರ್ಕಾರದ ಮಟ್ಟದ ಮುಖಾಂತರ ತೆಗೆದುಕೊಂಡಂತ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಜನ ಆ, ಈ ಮೌಢ್ಯಾಚರಣೆಯನ್ನ ಒಪ್ಪಿರ್ತಕ್ಕಂಥ ಮನಸ್ಸುಗಳು ಕೂಡ ಅದನ್ನು ವಿರೋಧ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಈ ದೇಶದ ಸಂವಿಧಾನನ ಮುಖ್ಯ ಅಂತಕ್ಕಂಥ ಭಾವನೆಗಳನ್ನು ಇಟ್ಕೊಂಡು ಸಂವಿಧಾನದ ಆಶಯಗಳನ್ನ ಜನಕ್ಕೆ ಮುಟ್ಟುವಂತ ಆ ರೀತಿಯಲ್ಲಿ ಆಗ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಅದನ್ನ ಮೂಢನಂಬಿಕೆಯ ವಿರೋಧ ಬಂದು ಮುಟ್ತದೆ. ಅಂದ್ರೆ ಸಂವಿಧಾನ ಏನಾದ್ರೂ ಈ ದೇಶದಲ್ಲಿ ಬೇರೆ ಸಮುದಾಯದವ್ರು ಏನಾದ್ರು ಬರ್ದಿದ್ದರೆ ತಲೆ ಮೇಲೆ ಎತ್ಕೊಂಡು ಎಲ್ಲರೂ ಕೂಡ ಕುಡಿತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಈ ದೇಶಕ್ಕೆ ಅತ್ಯುತ್ತಮವಾದಂತ ಎಲ್ಲರೂ ಸಮಾನವಾಗಿ, ಎಲ್ಲರೂ ಸಮಾನರಾಗಿ, ಎಲ್ಲರನ್ನೂ ಕೂಡ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಮನೋಭಾವನೆಗಳನ್ನು ಇಟ್ಕೊಂಡು ಈ ದೇಶದಲ್ಲಿ ಕಟ್ಟಕಡೆಯ ವ್ಯಕ್ತಿ ಕೂಡ ತನ್ನ ಕಾಲ ಮೇಲೆ ನಿಂತ್ಕೊಂಡು ಬದುಕ್ತಕ್ಕಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಲೋಚನೆಗಳನ್ನು ಇಟ್ಕೊಂಡು ಇಡೀ ಪ್ರಪಂಚದ ಎಲ್ಲಾ ಸಂವಿಧಾನಗಳನ್ನು ಅಧ್ಯಯನ ಮಾಡಬೇಕಂದ್ರ ಈ ದೇಶಕ್ಕೆ ಉತ್ತಮವಾದಂಥ ಸಂವಿಧಾನವನ್ನ ಕೊಟ್ಟು ಅವರವರ ಇತಿಮಿತಿಯಲ್ಲಿ ಬದುಕ್ತಕ್ಕಂಥ ವಾತಾವರಣಗಳನ್ನ ಈ ದೇಶದ ಸಂವಿಧಾನ ಕೊಟ್ಟಿದೆ. ಆದ್ರೆ ಸಂವಿಧಾನ ಪ್ರೀತಿ ಮಾಡ್ತೀವಿ, ಸಂವಿಧಾನ ಬರೆದಿರ್ತಕ್ಕಂಥ ವ್ಯಕ್ತಿಯನ್ನ ಪ್ರೀತಿ ಮಾಡೋಕ್ಕೆ ನಾವು ಇಷ್ಟಪಡೋದಿಲ್ಲ. ಈ ದೇಶದ ದೊಡ್ಡ ದುರಂತ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಕೂಡ ಆ ತರ ಆಚರಣೆಗಳು ಹುಡ್ತಾ ಇದ್ದಾವೆ, ಬರ್ತಾ ಬರ್ತಾ ನೋಡ್ತಾ ಇದ್ದೀವಿ. ಆವತ್ತಿನ ಮುನ್ಸಾಮಣ್ಣವರು, ವೆಂಕಟೇಶಣ್ಣವರು, ಹಿರಿಯರೆಲ್ಲ ಕೂಡ ನೇತೃತ್ವದಲ್ಲಿ ನಡೆದಂತ ಚಳುವಳಿಗಳು ಕೂಡ ಬೇರೆ ಸಮುದಾಯಗಳು ಕೂಡ ಅವ್ರಿಗೆ ಅನ್ಯಾಯ ಆದಾಗ ಅವ್ರ ಪರವಾಗಿ ಯಾರು ನೋವನ್ನು ಅನುಭವಿಸಿರ್ತಕ್ಕಂಥ ಸಮುದಾಯಗಳಿದಾವೆ, ಯಾರಿಗೆ ಸಾಮಾಜಿಕ ನ್ಯಾಯ ಸಿಗದೇ ಇರ್ತಕ್ಕಂಥ ಸಮುದಾಯಗಳಿದಾವೆ, ಯಾರು ತನ್ನ ಕಾಲ ಮೇಲೆ ನಿಂತ್ಕೊಂಡು ಬದುಕಕ್ಕೆ ವಾತಾವರಣ ಇಲ್ದಿರ್ತಕ್ಕಂಥ ಸಮುದಾಯಗಳಿದಾವೆ, ಯಾರು ಅಕ್ಷರನೇ ಇಲ್ದಿರ್ತಕ್ಕಂಥ ಸಮುದಾಯಗಳಿದಾವೆ, ಯಾರೇ ಒಗ್ಗಟ್ಟು ಇಲ್ದಿರ್ತಕ್ಕಂಥ ಸಮುದಾಯಗಳಿದಾವೆ, ಅವರೆಲ್ಲ ಕೂಡ ಎಲ್ರಿಗೂ ಕೂಡ ಸಮಾನತೆ ಬೇಕು, ಸಾಮಾಜಿಕ ನ್ಯಾಯ ಬೇಕು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ಅವತ್ತು ಮಂಡಲ್ ಕಮಿಷನ್ ಬಗ್ಗೆ ಎಲ್ಲರೂ ಕೂಡ ಹೋರಾಟ ಮಾಡಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದೆ ಇದೆ.
ಮೌಢ್ಯತೆ ಎಲ್ಲಿದೆ ಅಂತ ನಾವು ಹುಡುಕ್ತಾ ಇದ್ದೀವಿ. ದೌರ್ಜನ್ಯದಿಂದ ಕಟ್ಟಾಕಿದ್ರೆ ನಾವು ಬಿಡಿಸ್ಕೋಬಹುದು. ಆದ್ರೆ ನಮ್ಮ ದೇಶದಲ್ಲಿ ಏನಾಗಿದೆ ಗೊತ್ತಾ, ನಮ್ಮ ಮೆದುಳಿಗೇನೆ ಬೇಡಿ ಹಾಕ್ಬಿಟ್ಟಿದ್ದಾರೆ.
మాట్లాడితే
ಇಲ್ಲಿ ತಪ್ಸ್ಕೊಳಕ್ ಆಗ್ತಾ ಇಲ್ಲ.
ఈ ఊర్లో స్టేషన్ తప్పులు
ಯಾರಾದರೂ ದೌರ್ಜನ್ಯ ಮಾಡಿ ನಿಮ್ಮನ್ನು ಕಟ್ಟಾಕಿದ್ರೆ ನಾನು ಬಿಡಿಸ್ಕೋಬೇಕು ಅಂತ ಪ್ರಯತ್ನ ಪಟ್ರೆ ನೀವು ಬಿಡಿಸ್ಕೋಬಹುದು.
నేనే కదా అయ్యేది చేస్తాను సబ్కే.
ಆದ್ರೆ ಈ ಮೌಢ್ಯತೆ ಅನ್ನೋದು ಹಂಗಿಲ್ಲ, ಇಲ್ಲಿ ನಿಮ್ಮ ಮೆದುಳಿಗೆ ಹಾಕ್ಬಿಟ್ಟಿದ್ದಾರೆ. ಅಶೋಕ್ ಚಕ್ರವರ್ತಿ ಎಂಬತ್ನಾಲ್ಕು ಸಾವಿರ ಬೌದ್ಧ ಮಂದಿರಗಳನ್ನು ಕಟ್ಟಿ ಅವ್ರು ತೀರ್ಕೊಂಡ್ರು. ಅವೆಲ್ಲ ಎಲ್ಲಿದ್ದಾವೆ ಇವಾಗ?
ಹುಡುಕ್ಬೇಕು ನೀವೆಲ್ಲ. ಆ ಬೌದ್ಧ ಮಂದಿರಗಳು ಎಲ್ಲೆಲ್ಲಿದ್ದಾವೆ, ಏನೇನಾಗಿದ್ದಾವೆ, ಯಾರ್ಯಾರು ಆವರಿಸ್ಕೊಂಡಿದ್ದಾರೆ, ಯಾವ ರೀತಿ ಜನನ್ನ ಮೋಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವು ಹುಡುಕ್ಬೇಕು. ನಿಜನಾ? ಈ ಕಾರ್ಯಕ್ರಮ.
ಸಂಬಂಧಿಕರು ಇಲ್ಲಿ ಮಣ್ಣಾಗಿರೋರು, ಮಣ್ಣಲ್ಲಿ ಬೆರೆಸೋಗಿರೋರು, ಇವರೆಲ್ಲ ನಮ್ಮ ಅಜ್ಜಂದ್ರು, ನಮ್ಮ ಮುತ್ತಾತನವರು, ನಮ್ಮ ತಂದೆ ತಾಯಿಗಳು, ನಮ್ಮ ಸಂಬಂಧಿಕರು ಇಲ್ಲಿರೋರು. ಇವ್ರ ಜೊತೆ ಒಂದಿನ ನಾವು ಕುತ್ಕೊಂಡು ಊಟ ಮಾಡಿ, ಇಲ್ಲಿ ಏನು ಇಲ್ಲಪ್ಪ, ಅವರೆಲ್ಲ ಮನುಷ್ಯರಾಗಿ ತೀರೋಗಿದ್ದಾರೆ ಅಷ್ಟೇ. ಅವರು ನಮ್ಮೊಂದಿಗೆ ಆತ್ಮಗಳಾಗಿ ನಮ್ಮೊಂದಿಗೆ ಇರ್ತಾರೆ, ಯಾವಾಗ್ಲೂ ಇರ್ತಾರೆ. ಇವತ್ತು ರಾಜಕಾಂತ್ ಅಣ್ಣ ಹೇಳಿದ್ರು ಅಂಬೇಡ್ಕರ್ ಸತ್ತೋಗಿದ್ದಾರೆ, ಪ್ರತಿದಿನ ನಮ್ಮ ಹೃದಯಗಳಲ್ಲಿ ಜೀವಂತವಾಗಿದ್ದಾರೆ ಅಂತ. ಹಂಗೆ ಇವ್ರು ಸತ್ತೋಗಿದ್ರು, ಇವರ ಇವ್ರ ಮಾರ್ಗ ಏನಿತ್ತು, ಇವ್ರು ನಡೆದಿರ್ತಕ್ಕಂಥ ಒಳ್ಳೆ ಮಾರ್ಗ, ಇವ್ರು ನಮಗೆ ಕೊಟ್ಟಿರ್ತಕ್ಕಂಥ ಮನೆ ಮಠ ಆಸ್ತಿ ಪಾಸ್ತಿ ವಿದ್ಯೆ ಇನ್ನೊಂದು ಮತ್ತೊಂದು ಎಲ್ಲಾನು ನಮ್ಮಲ್ಲಿ ನಾವು ನಮ್ಮ ಹೃದಯದಲ್ಲಿ ಜೀವಂತವಾಗಿ ಇಟ್ಕೊಂಡಿದ್ದೀವಿ ಅಂತ ಇವ್ರ ಜೊತೆಯಲ್ಲಿ ಇವ್ರಿಗೆ ಅದನ್ನ ನೆನಪಿಸ್ಬೇಕು, ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತಕ್ಕಂಥ ವಾತಾವರಣವನ್ನು ಸಮಾಜದಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಪ್ರತಿ ವರ್ಷನೂ ಅಂಬೇಡ್ಕರ್ ಅವ್ರ ದಾರಿಯಲ್ಲಿ, ಬಸವಣ್ಣವ್ರ ದಾರಿಯಲ್ಲಿ, ಬುದ್ಧರ ದಾರಿಯಲ್ಲಿ ಸಮಾಜದಲ್ಲಿ ಮೌಢ್ಯಾಚರಣೆ ತೊಲಗಬೇಕು, ಮೂಢನಂಬಿಕೆಗಳು ತೊಲಗಬೇಕು, ಎಲ್ಲರೂ ಕೂಡ ಜ್ಞಾನವಂತರಾಗಬೇಕು, ವಿದ್ಯಾವಂತರಾಗಬೇಕು, ಆ ದಾರಿಯಲ್ಲಿ ಸಾಗ್ಬೇಕು ನಾವು. ಪ್ರಕೃತಿ ವಿನಾಶದ ಬಗ್ಗೆ ಹೇಳಿದ್ರು ಮುನ್ಸೋಮಣ್ಣವರು. ವಿದ್ಯಾವಂತರೇ ಇವತ್ತು ಪ್ರಕೃತಿ ನಾಶ ಮಾಡ್ತಾ ಇದ್ದೀವಿ. ವಿದ್ಯಾವಂತರಿಂದನೇ ಇವತ್ತು ನಾವೆಲ್ಲ ಕೂಡ ಆ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರ್ತಕ್ಕಂಥದ್ದು. ರಸ್ತೆಗಳು ಅಭಿವೃದ್ಧಿ ಹೆಸರಲ್ಲಿ, ಜಾಗತೀಕರಣದ ಹೆಸರಲ್ಲಿ ಏನು ಈ ಶುದ್ಧವಾದ ಗಾಳಿಯನ್ನ ನಾಶ ಮಾಡ್ಕೊಂತ ಇದ್ದೀವಿ ನಾವು. ಫಲವತ್ತಾದ ಭೂಮಿಯನ್ನು ಕಳ್ಕೊಂತ ಇದ್ದೀವಿ, ನದಿ ಮೂಲಗಳನ್ನು ಕಳ್ಕೊಂತ ಇದ್ದೀವಿ, ಜಲಮೂಲಗಳನ್ನು ಕಳ್ಕೊಂತ ಇದ್ದೀವಿ. ಅಂತರ್ಜಲ ಅಂತರ್ಜಲ ಇವತ್ತು ಎಲ್ಲೋಗಿ ಮುಟ್ಟಿದೆ. ಮುಂಚೆ ನಾವು ಕಾಲುವೆಯಲ್ಲಿ ಹರಿತಾ ಇರ್ತಕ್ಕಂಥ ನೀರು ಎತ್ಕೊಂಡು ಕುಡಿತಾ ಇದ್ವಿ, ಆರೋಗ್ಯವಾಗಿರ್ತಾ ಇದ್ವಿ. ಇವತ್ತು ಬಿಸ್ಲೇರಿ ಬಾಟ್ಲ್ ತಗೊಂಡು ಬಂದು ಕುಡಿತಾ ಇದ್ರು ಆರೋಗ್ಯವಾಗಿಲ್ಲ. ಇದು ಕೆಮಿಕಲ್ಲು, ಇದು ಇದು ಅನಾರೋಗ್ಯ, ಇದು ನಮಗೆ ಜೀವಕ್ಕೆ ತೊಂದರೆ ಅಂತಕ್ಕಂಥದ್ದನ್ನೇ ನಾವು ಮರಿತಾ ಇದ್ದೀವಿ. ಆ ಒಂದು ಕಡೆ ಆ ಜಲ ಏನು ಶುದ್ಧವಾದ ಜಲಮೂಲಗಳನ್ನು ಕೂಡ ನಾವು ನಾಶ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಮೌಢ್ಯಾಚರಣೆಗಳನ್ನ ವಿರೋಧ ಮತ್ತು ತೊಲಗಿಸೋ ಮುಖಾಂತರ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಪ್ರಕೃತಿ ಸಂಪತ್ತನ್ನ, ಪ್ರಾಕೃತಿಕ ಸಂಪತ್ತನ್ನ ನಾವು ಜೊತೆ ಜೊತೆಗೆ ಕಾಪಾಡ್ಕೊಬೇಕಾಗಿದೆ. ಏನು ನಮ್ಮ ಮನುಷ್ಯ ಕುಲದ ಮುಂದಿನ ಭವಿಷ್ಯದಲ್ಲಿ ಬರ್ತಕ್ಕಂಥ ಪೀಳಿಗೆಯನ್ನ ನಾವು ಏನಾದರೂ ಆರೋಗ್ಯವಂತರನ್ನಾಗಿ ನೋಡ್ಬೇಕಂತಂದ್ರೆ ಇವತ್ತು ನಾವು ಇವೆಲ್ಲ ರಕ್ಷಣೆ ಮಾಡ್ಕೋಬೇಕಾಗಿದೆ. ಈ ಐನೂರು ವರ್ಷಗಳು ಒಂದು ಇಂಚು ಭೂಮಿ ಫಲವತ್ತತೆಯನ್ನ ಮಾಡ್ಲಿಕ್ಕೆ ಐನೂರು ವರ್ಷಗಳು ಬೇಕಾಗ್ತದಂತಂದ್ರೆ ನಾವು ಎಷ್ಟು ಮಾಲಿನ್ಯಕ್ಕೆ ಒಳಪಡಿಸಿದ್ದೀವಿ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಹಂಗಾಗಿ ಇನ್ನು ಮುಂದಾದ್ರೂ ನಾವು ಈ ನಿಟ್ಟಿನಲ್ಲಿ ಸಾಗಬೇಕು. ಮೌಢ್ಯಾಚರಣೆಗಳನ್ನ ವಿರೋಧ ಮಾಡುವ ಕಾರ್ಯಕ್ರಮಗಳನ್ನ ನಾವು ಪ್ರತಿ ವರ್ಷನೂ ಇದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ.